ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಹಾಯ್ ಮಾಡ್ರಚು ರಚು, ಜಯ ರಚು, ಏನಾಯ್ತು ಅಲ್ಲಿ? ಹಾಯ್ ಮಾಡು. ಹಾಯ್. ಒಲ ಒಲತ್ರೇಕಿ ಯಾಕೇನು ಒಲಲ್ಲ ತಾಳ್ರಿ, ಹಾಯ್ ಮಾಡ್ತೇವ್ರಿ ಆಕಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಎಲ್ಲದ ಸೋನಿ ಅದಳು, ಎಲ್ಲಿ ಬಂದ್ವು ನಮ್ಮ ಸೋನಿ ಅದ ರೀ, ಹಿಂದೆ ಬಂದದದು. ನಾನಂತೂ ಅಜ್ಜೆ ಬಿಟ್ರಿ ಅದಕ್ಕೆ. ನೋಡ್ರಿ ಹೆಂಗೆ ಇರ್ಲತ್ತ ಚೀಲ ಅಂತೇಳಿ ನೋಡ್ರಿ ಇಲ್ಲಿ. ಇವತ್ತು ನೋಡ್ರಿ ನಮ್ಮ ಮನ್ಯಾಗಂತ್ರ ಪಿಶ್ವಿ ತುಂಬ ಸಂತಿ ಮಾಡ್ಕೊಂಬಂದ್ರ ಹಬ್ಬ ಅಂತ್ರ ಜೋರು ಮಾಡತ್ತಾರ್ರಿ. ಹಾಂ ಹೊಡಿ ಅದಕ್ಕೆ. ಹಬ್ಬ ಅಂತ್ರ ಈಗ ಹಬ್ಬ ಸನಿ ಬತ್ತಲ್ರಿ, ನಾಗರಮಾಸಿ ಹಬ್ಬ, ಅದಕ್ಕೆ ಜೋರು ಮಾಡತ್ತಾರ ನೋಡ್ರಿ ನಮ್ಮ ಮನ್ಯಾಗ ಹತ್ರ ಹಬ್ಬ. ಪಿಶ್ವಿ ತುಂಬ ಸಂತಿ ಮಾಡ್ಕೊಂಬಂದಾರ್ರಿ. ಬರ್ರಿ, ಸಂತಿ ಏನೇನು ತಂದಾರತ್ತೆ ನೋಡೋಣ. ರಚು ತೆಗಿದ್ರದು ತೆಗಿದ್ರಂದು ಏನೇನಂತಂದ್ರ ಪಪ್ಪ ಪಪ್ಪ ಏನಂತಂದ್ರ ತೆಗಿ ತೆಗಿ ನೋಡ್ರಿ. ಪ್ಯಾಕೆಟ್ ರವಾ ತಂದಾರಿ. ತೋರ್ಸಲ್ಲಿ ಅವ್ರಿಗೆ ಏನು ತಂದಾರ. ಪ್ಯಾಕೆಟ್ ರವಾ ತಂದಾರಿ. ಕೆ ಜಿ ಗಟ್ಲೆ ಇರ್ತದಲ್ರಿ, ಅದು ತೊಗೊಂಬಂದಾರ. ಅಂದ್ರೆ ಕಿಲೋ ಗಟ್ಲೆ ಇದ್ದಿದ್ದು. ಕುಲ್ಲ ರವಾ ತೊಗೊಂಬ ಅಂದಿದ್ರಿ ನಾನು, ಅವರು ಪ್ಯಾಕೆಟ್ ರವಾ ತೊಗೊಂಬಂದಾರಿ. ಹಾಂ ಹಾಂ ಪಪ್ಪ ತಂದಾನ. ಹಾಂ ಎಷ್ಟು ತಂದಾರ ನೋಡಮ್ರಿ. ಯಾಕಂದ್ರೆ ರವದಿಂತ ಭಾಳ ಇದು ಮಾಡೋರ್ದೇವ್ರಿ, ಅದ್ರ ಕಡೆಗೆ ರವಾ ಎಷ್ಟು ತಂದಾರ ನೋಡ್ತೀನಿ. ಎರಡು ಪ್ಯಾಕೆಟ್ ರವಾ ತಂದಾರ ನೋಡ್ರಿ. ನಾ ಹೋಗಿಲ್ರಿ ಸಂತಿಗೆ, ಅವರೇ ಹೋಗಿರು. ಅದ್ರ ಕಲಾಗ ಅವರೇ ತಂದಾರ ಏನೇನು ತಂದಾರ ಅಂತೇಳಿ. ಕಿಲೋ ಕಿಲೋ ಎರಡು ಕಿಲೋ ಕಡಿ ತೊಗೊಂಬ ಅಂತ ಹೇಳಿನ್ರಿ. ಯಾಕಂದ್ರೆ ಲಡ್ಡು ಕಟ್ಟಕ್ಕೆ ಆಮೇಲೆ ಕರ್ದಂಟ್ ಹಾಕ್ಲಕ್ಕ ಈಜಿ ಆತೈತ್ರಿ. ಒಂದೊಂದು ಕಿಲೋ ಹಾಕ್ಲಕ್ಕ ಎರಡು ಕುಡ್ಸ್ಕೊಂಡ್ ತಂದಾರಿ. ಮಾಪಾಶಿ ಹಾಕಿಸ್ಬೇಕಾಗ್ತದ್ರಿ, ಅಂದ್ರೆ ಎರಡು ಸೌಂಡ್ ಮಾಡಿ ಹಾಕ್ಬೇಕಾಗ್ತದ್ರಿ. ಎರಡು ಕೆ ಜಿ ಸಕ್ರೆ ಅದಾವ್ರಿ. ಆಮೇಲೆ ಇಲ್ಲಿ ನೋಡ್ರಿ ಗುಲಾಬ್ ಜಾಮೂನ್ ಪ್ಯಾಕೆಟ್ ತಂದಾರ್ರಿ ಎರಡು. ತೊಗೊಂಬ ತೊಗೊಂಬರ್ರಿ ಅಂತ ಹೇಳಿದ್ರಿ ಅವರಿಗೆ. ತೊಗೊಂಬರ್ರಿ ಗುಲಾಬ್ ಜಾಮೂನ್ ಮಾಡೋಣ ನಾನು, ಅದಕ್ಕೆ ತೊಗೊಂಬಂದಾರ ನೋಡ್ರಿ. ಎರಡು ಪ್ಯಾಕೆಟ್ ತಂದಾರಿ ಗುಲಾಬ್ ಜಾಮೂನ್ ಅಂತ. ನಾವು ರಚ್ಚು ನೋಡ್ರಿ ಯಾವ ಮಾಡತ್ತ ಅಂತೇಳಿ. ಇವು ಏನೇನವ ಪಪ್ಪ ತಂದನ? ಇವ್ವ ಅರ್ಶಿನ, ಆಮೇಲೆ ಚುರ್ಮುರ್ ಮಸಾಲೆ ಅದಾವ್ರಿ. ಇದು ಅರ್ಶಿನ ಅದ ರೀ, ಆಮೇಲೆ ಇದು ಚುರ್ಮುರ್ ಮಸಾಲೆ ಅದ. ಚುರ್ಮುರಿಗೆ ಹಾಕ್ಲಿಕ್ಕಂತ ತಂದಾರ್ರಿ. ಇದೇನು ಇದು ಡಾಲ್ಡಾ ಅದ ರೀ. ನಾನು ಆಯಿಲ್ ಪ್ಯಾಕೆಟ್ ಮಾಡಿದ್ರಿ ಇದಕ್ಕೆ ತಂದ ಬಳಕ. ಇದು ಡಾಲ್ಡಾ ಅದ ರೀ. ಡಾಲ್ಡಾ ನೋಡ್ರಿ, ಒಂದು ಇಪ್ಪತ್ತು ಇಪ್ಪತ್ತೈದು ಎಲ್ಲ ಹಿಂಗೆ ಇದ್ದಿರ್ಬೇಕ್ರಿ ಇದು. ನನಗೆ ಗೊತ್ತಿಲ್ಲ ರೇಟ್ ಎಷ್ಟು ಅದೇನು. ಇಲ್ಲೆಲ್ಲಿ ಕೊಟ್ಟಾರ, ಇಲ್ಲಿ ತೋಟ್ ಕೊಟ್ಟಿಲ್ಲ ನೋಡ್ರಿ ರೇಟ್ ಇದಕ್ಕೆ. ಎಷ್ಟು ಇರ್ತದೇನ್ರಿ ಇಲ್ಲದ ರೀ ಪೂರ್ತಿ. ಇದು ನಲ್ವತ್ತು ರೂಪಾಯಿ ಅದ ರೀ. ಇದು ನಲ್ವತ್ತು ರೂಪಾಯಿ ಡಾಲ್ಡಾ ಅದ ರೀ ಇದು. ಸೋನಿ ತಾ ಇದು ನೋಡ್ರಿ ಮೈದಾ ಹಿಟ್ಟು ರೀ. ಎಲ್ಲ ರೀ ಮೈದಾ ಹಿಟ್ಟು ತೊಗೊಂಬಂದಾರ್ರಿ, ಒಂದು ಕಿಲೋ ಮೈದಾ ಹಿಟ್ಟ. ಸರಿ ಇಲ್ಲಡಮ್ ಸರಿ ಖಾರ್ಚಿಕೆಗೆ ಆಮೇಲೆ ನಾವು ಏನ್ರಿ ಮಾಡ್ದೇವಂದ್ರಿ ಭೀ. ಈಗ ರೀ ಮತ್ತೆ ಎರಡು ಕಿಲೋ ಸಕ್ರೆ ಕರ್ದಂಟ್ ಹಾಕ್ಲಕ್ಕ, ಆಮೇಲೆ ರವೆ ದುಂಡಿ ಕಟ್ಲಕ್ಕ, ಆಮೇಲೆ ಶಂಕರಪಾಳೆ ಮಾಡ್ಲಕ್ಕ ಎಲ್ಲ ತೊಗೊಂಬಂದಾರಿ ಅವರು. ನೋಡ್ರಿ ನಾ ಹೇಳಿನ್ರಿ ರವದ ಪ್ಯಾಕೆಟ್ ಎಷ್ಟು ಅಂದ್ರೆ ಗೊತ್ತಿಲ್ಲ ಅಂತೇಳಿ. ನಾಲ್ಕು ಪ್ಯಾಕೆಟ್ ರವೆ ಅದ್ರಿ, ಅಂದ್ರೆ ನಾಲ್ಕು ಕೆ ಜಿ ರವೆ.
ಹ್ಞೂ ಇಲ್ಲ
ಇಲ್ಲ ಹಂಗೆ ಹಂಗೆ ಹೊಡಿ ಬರ್ತದ ಅಲ್ಲಿ ಎಲ್ಲಿ ತನಕ ಗೊತ್ತು.
ಹಂಗೆ ನಾಲ್ಕು ಕೆ ಜಿ ರವೆ ತಂದಾರಿ. ಅವ್ರ ಆ ಕಡೆ ಹೋಗಿರ್ರಿ, ಅದೇನೋ ಕಾಗದ ಕೇಳತ್ತೀರ ಅವರು ಪಲ್ಯ ಇಡಾಕತ್ತೇಳಿ, ಇಲ್ಲ ಅಂತ ಹೇಳ್ದೆ ನಾನು. ಆಮೇಲೆ ಬ್ಯಾಳೆ ರೀ, ಹೋಳ್ಗೆ ಹಾಕ್ಲಿಕ್ಕೆ ಹಬ್ಬದ ದಿನ ಹೋಳ್ಗೆ ಮಾಡಾಕ್ರಿ ಬ್ಯಾಳೆ, ಆಮೇಲೆ ಬೆಲ್ಲ ರೀ. ಬೆಲ್ಲನೂ ಬ್ಯಾಳೆ ಬೇಕೇ ರೀ ಹಬ್ಬದ ದಿನ. ಹುರುನ್ ಹೋಳ್ಗೆ ಮಾಡ್ತೀವಲ್ರಿ, ಅದಕ್ಕೆ ನೋಡ್ರಿ ಪುಟಾಣಿ ಒಂದು ಕಿಲೋ ತಂದು ದೀಡ್ ಕಿಲೋ ಹೇಳೀನಿ, ಅವ್ರು ಒಂದೇ ಕಿಲೋ ತಂದಾರ್ರಿ. ಲಾಸ್ಟ್ ಆಯ್ತು ರೀ, ಖಾಲಿ ಪಿಶ್ವಿ. ನಾನು ಹೋಗೋ ಮತ್ತಿಗೆ ಬರೆದು ಕೊಟ್ಟಿದ್ರಿ ಅವರಿಗೆಲ್ಲ. ಬರ್ಲಿಕ್ಕೆ ಇಲ್ಲಿ ಪೆನ್ನ ಹಾಳಿ ಏನೂ ಇದ್ದಿತ್ತಿಲ್ಲ. ನಮ್ಮ ರಾಯಣ್ಣಂದು ಹಳಿದು ಸಿಸ್ಕಡ್ಡಿ ಬಿದ್ದಿತ್ತು ರೀ. ಅದು ಸಿಸ್ಕಡ್ಡಿ ಅದರಲ್ಲೇನೆ ಬರ್ದೀನಿ ರೀ ನಾನು. ರವಾ ಸಕ್ರೆ ಏನೇನು ಬೇಕಾತವ ಇವೆಲ್ಲ ಇಲ್ಲಿ ಏನೇನು ಅದಲ್ರಿ ಅಷ್ಟು ಐಟಮ್ ಇಲ್ಲಿ ಬರ್ದಿದ್ರಿ ನಾನು. ಅವ್ರು ಹೋಗಿ ತೊಗೊಂಬಂದಿರು, ಅದು ಹಾಗೆ ವಾಪಸ್ ತಂದಾರ್ರಿ ಅವರು. ಅವ್ರು ಹೋಗಾರ ನಾ ಇಲ್ಲಿ ಹೇಳೋದು, ಆಮೇಲೆ ಅವರು ಇದು ಮಾಡೋದು, ಒಂದು ತರಕ್ ಬರ್ತಾವ ಒಂದು ತರಕ್ ಬರಲ್ಲ ಅಂತೇಳಿ ಎಲ್ಲದು ಏನೇನು ಬರ್ತಾವೆ ಎಲ್ಲ ಬರ್ದು ಕೊಟ್ಟೀನಿ ರೀ ಅವ್ರಿಗೆ. ತೊಗೊಂಡು ತೊಗೊಂಬಂದಾರ ಅವರು. ಆಮೇಲೆ ಇದು ನೋಡ್ರಿ ಅವ್ರು ತಂದಿದ್ದು ಬಿಲ್ ರೀ. ಇದು ಅರ್ಧ ಬರ್ಕೊಂಬಂದಾರ, ಅರ್ಧ ಬರ್ಕೊಂಬಂದಿಲ್ಲ ರೀ. ಯಾಕಂದ್ರೆ ಕಡೆ ಕಡೆ ತಂದಾರತ್ರಿ, ಅದಕ್ಕಾಗಿ ಒಂದು ಕಡೆ ಬರ್ಕೊಂಬಂದಾರ, ಒಂದು ಕಡೆ ಬರ್ಕೊಂಬಂದಿಲ್ಲ ರೀ. ಆಮೇಲೆ ಒಂದು ಎಣ್ಣೆ ತೊಗೊಂಬ ಅಂತ ಹೇಳಿದ್ರೆ ಅಷ್ಟೇ ಒಂದು ಪ್ಯಾಕೆಟ್ ತೊಗೊಂಬರತ್ತಿರ ಅವರು. ಅದಕ್ಕೆ ಒಂದು ಕುಲ್ಲ ಡಬ್ಬಿ ತೊಗೊಂಡು ಅದ್ರಾಗ ಎಣ್ಣೆ ತೊಗೊಂಬರ ಅಂತ ಹೇಳ್ದೆ. ಅದಕ್ಕೆ ಮೂರು ಕೆ ಜಿ ಎಣ್ಣೆ ತಂದಾರ ನೋಡ್ರಿ. ನೋಡ್ರಿ ಇಲ್ಲಿ ಮೂರು ಕಿಲೋ ಎಣ್ಣೆ ತಂದಾರ್ರಿ ಅವರು. ಇಲ್ಲಿಗೆ ಬಂದದ ಐದು ಕಿಲೋ ಆಗಿತ್ತಂದ್ರೆ ಇಲ್ಲಿಗೆ ಬರ್ತಿದ್ರಿ ಎಣ್ಣೆ ಅದು. ಮೂರು ಕಿಲೋ ಅದಂತ್ರಿ ಇದು. ಒಂದು ಕಿಲೋ ಉಳ್ಳಕತಿ ಅದ ರೀ ಇವಾಗ. ಉಳ್ಳಕ್ಕಿಟ್ಟಾರ್ರಿ ಒಂದು ಕಿಲೋ, ಇದು ಒಂದು ಕಿಲೋ, ಇದು ಮೂರು ಕಿಲೋ. ಕಾರ್ಚಿಕೆ ಹುರ್ಲಿಕ್ಕ, ಕಾರ್ಚಿಕೆನೇ ಹುರಿಯಾಕ್ರಿ, ಮತ್ತೇನೂ ಇಲ್ಲ. ಎಣ್ಣೆ ಕರಿತೇವಲ್ರಿ, ಅದಕ್ಕೆ ಕಾರ್ಚಿಕೆ ಹುರಿಯಾಕೆ ಮತ್ತೆ ಎದಕ್ಕೂ ಇಲ್ಲ. ಆಮೇಲೆ ಜರ ಗುಲಾಬ್ ಜಾಮೂನ್ ಹುರ್ಲಿಕ್ಕ, ಆಮೇಲೆ ನಾವೇನ್ರ ಶಂಕರಪಾಳೆ ಮಾಡಲಿ ಅದಕ್ಕೆ, ಆಮೇಲೆ ಖಾರದ ಶಂಕರಪಾಳೆ ಮಾಡಲಿ ಅದಕ್ಕೆ ಇಷ್ಟೇ ಬೇಕ್ರಿ. ಆಮೇಲೆ ಅಚಾನಕ ಏನ್ರ ಚಕ್ಲಿ ಅಂತ ಮಾಡಿದೆ ಅಂದ್ರೆ ಅದಕ್ಕೆ ಎಷ್ಟು ಬೇಕಾಗ್ತದ್ರಿ. ನೋಡ್ರಿ ನಮ್ಮ ರಚನೆ ಎಲ್ಲ ಸೌಂಡ್ ಮಾಡಿ ಇಟ್ಟಿದಂದ್ರೆ ಭೀ ಆಕೆಲ್ಲ ತೆಗ್ ತೆಗ್ದು ಇಡ್ಲಾಗತ್ತಾಳ. ಹಿಡಿ ತಗೋ. ಹ್ಞೂ ಕುಂದ್ರಿ ಐಶ್ಯ ಪುಟಾಣಿ ದೇಡ್ ಕಿಲೋ ತಗೊಂಬಾನ, ಒಂದೇ ಕಿಲೋ ತಂದಾರ್ರಿ, ಮತ್ತು ಅರ್ಧ ಕಿಲೋ ತರ್ಲಕ್ಕೆ ಹತ್ತೀನಿ ರೀ ನಾನು. ಪುಟಾಣಿ ಇನ್ನೂ ಮಿಕ್ಸರ್ಕತ್ ಹಾಕ್ಬೇಕು ರೀ. ನಮ್ಮಲ್ಲಿ ಒಮ್ಮ ಕರೆಂಟ್ ಬರ್ತಾವೆ, ಒಮ್ಮ ಕರೆಂಟ್ ಬರಲ್ಲ. ಎರಡು ಮೂರು ದಿನ ಆಯ್ತು, ಇವಾಗಂತೂ ಕರೆಂಟೇ ಇಲ್ಲ ರೀ ನಮ್ಮಲ್ಲಿ. ಎರಡು ದಿನ ಆಯ್ತು ರೀ, ಮೂರು ದಿನ ಏನಿಲ್ಲ. ಇವತ್ತು ಒಂದು ಜರ ಕೊಟ್ಟಾರ್ರಿ. ಹೀಗೆ ಮಿಕ್ಸರ್ಗೆ ಹಾಕಿಡ್ತೀನಿ ರೀ ಇದಕ್ಕೆ ನಾನು ಪುಟಾಣಿಗೆ. ಮಿಕ್ಸರ್ಗೆ ಹಾಕಿಟ್ಟಂದ್ರೆ ನಡೀತದೆ ರೀ. ಮತ್ತು ನಾಳೆಗೆ ಬರಲಿಲ್ಲ ಅಂದ್ರೆ ಏನಿದ್ರು ಭೀ ಎಲ್ಲ ನಾಳೆಗೆ ಮಾಡ್ತೀನಿ ರೀ. ಇವತ್ತಂತೂ ನನ್ನ ಕೈಲಿ ಏನು ಮಾಡೋದಾಗಲ್ಲ, ಯಾಕಂದ್ರೆ ಇವತ್ತೇ ತೊಗೊಂಬಂದಾರ ಅಲ್ರಿ. ಆಮೇಲೆ ಲಾಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ ಚುರುಮುರು ಚೀಲ ತೊಗೊಂಬಂದಾರ. ನಮ್ಮ ರಚ್ಚುನಾಟಿ ಹತ್ರ ಅದ ರೀ ಇದು. ನಾನೇ ಸಣ್ಣ ತೊಗೊಂಬಂದೀನಿ ರೀ, ದೊಡ್ಡ ತರ್ತಾ ಅಂದಿರೋರು. ದೊಡ್ಡ ತಂದು ಎಲ್ಲ ವೇಸ್ಟ್ ಆಗ್ಬಾರ್ದಲ್ರಿ, ಅದಕ್ಕಲ್ಲಿ ಒಂದಿಷ್ಟು ತೆಗೆದು ಒಂದಿಷ್ಟು ಮಾಡ್ತೀನಿ ರೀ. ಅರ್ಧ ಒಂದಿಷ್ಟು ತೆಗೆದಕ್ಕೆರೆ ಯಾವಾಗಾರ ಸುಸ್ಲಾತ ಮಾಡ್ಲಿಕ್ಕೆ ಬರ್ತದಲ್ರಿ. ಅದಕ್ಕಲಾಗಿ ನೋಡ್ರಿ ನಮ್ಮ ಸೋನಿ ಬರ್ತವ್ರಿ ಅಲ್ಲಿ ಜಲ್ದಿ. ಸರಿ ಸೋನಿ ಬಂದ್ರೂ ಉಡಿಯಾಗಿ ಕೂತ್ ಬಿಡ್ತದ್ರಿ ಅದು ಅಂತೂ. ನಮ್ಮ ರಚ್ಚು ಅದಕ್ಕೆ ನೋಡಿ ಅಂಜು ಬಿಡ್ಕ ಹೊರಗೆ ಹೋಗ್ತಾಳ್ರಿ. ರಚ್ಚು ನಾಯಿ ಬತ್ತೋಡು ಹಿಡಿ.
ಅಲ್ಲಿ ನಾಯಿ ಹಾಗೆ ಬರ್ತಾವ ಮೆಟ್ಗಿ ಮೇಲೆ ಹೊಲ ಅಂದಾಗ ನಾಯಿ ನಾವು ಸಾಕಿಲ್ರಿ ನಾಯಿ, ಬೇಕು ಒಂದೇ ಸಾಕಿದೆ ಇದೇ ಸಲ. ಆಚೆ ಕಡೆ ಬೇರೆ ಮೆಟ್ಗೆ ಬರ್ತಾವ್ರಿ ನಾಯಿ. ನಾನೆಲ್ಲ ತೆಗ್ದು ತೆಗೆದು ಇದು ಮಾಡ್ಲತ್ತೀನಿ, ನಮ್ಮ ರಚ್ಚು ಎಲ್ಲ ಇದು ಮಾಡ್ತಾವ್ರು. ನಾಲ್ಕು ಕೆ ಜಿ ಸಕ್ಕರೆ ಅದ ರೀ. ಆಮೇಲೆ ಒಂದು ಕೆ ಜಿ ಅಂದ್ರೆ ನಾಲ್ಕು ಕಿಲೋ ಸಕ್ಕರೆ, ಒಂದು ಕಿಲೋ ಪುಟಾಣಿ, ಆಮೇಲೆ ಒಂದು ಕಿಲೋ ಮೈದಾ ಹಿಟ್ಟ, ಒಂದು ಕಿಲೋ ಬೆಲ್ಲ, ಆಮೇಲೆ ಒಂದು ಕಿಲೋ ಬ್ಯಾಳಿ. ಸರಿ ರಚ್ಚು, ಹಿಂತಾವೆಲ್ಲ ಇಲ್ಲಿಡಂತ ಇಲ್ಲಿ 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 ಇಡಬೇಡ, ಇಲ್ಲಿಡು, ಇಲ್ಲಿ ಇಲ್ಲಿಡ. ನಾಲ್ಕು ಕಿಲೋ ರವಾ, ಆಮೇಲೆ ನಾಲ್ಕು ಇದು ಎರಡು ಪ್ಯಾಕೆಟ್ ಗುಲಾಬ್ ಜಾಮೂನ, ಅರಿಶಿಣ, ಆಮೇಲೆ ಚುರುಮುರಿ ಮಸಾಲೆ, ಡಾಲ್ಡಾ, ರವಾ ಹುರ್ಲ್ಯಾಕ ಬೇಕಾಗ್ತದ್ರಿ. ಉಂಡೆ ಕಟ್ಲಾಕ ರವಾ ಕೆಂಪು ಹುರಿಬೇಕ್ರಿ. ಅದಕ್ಕೆಲಾಗೆ ಡಾಲ್ಡಾ ತೊಗೊಂಬಂದಾರ ಅವರು. ತುಪ್ಪನೇ ಹುರಿತಾರ, ನಾವು ಡಾಲ್ಡಾರೇ ಹುರಿತೇವೆ ರೀ, ತುಪ್ಪ ಅಷ್ಟು ಇಲ್ಲ ಅಂತೇಳಿ. ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದಾರ ಅವ್ರು ನಮ್ಮ ಮನೆಯವ್ರಂತರು. ರಚ್ಚು ನೋಡ್ರಿ ನನಗೆ ಕೂಡ ಆಕಿನೂ ಹೆಲ್ಪ್ ಮಾಡತ್ತಾರ್ರಿ ಎಲ್ಲ ತೆಗ್ದು ತೆಗ್ದು ಕೊಡ್ಲಕ್ಕ. ನಮ್ಮ ಕಡೆ ಹಬ್ಬದ ಸಂತಿ ಇಷ್ಟೆಲ್ಲ ಮಾಡ್ಕೊಂಬಂದಿದ್ದೇವೆ ರೀ. ಇನ್ನೂ ಥರದಿತ್ತು, ಅದ್ರ ನಾವು ಭಾಳ ಮಾಡಲ್ಲ ಅಂತೇಳಿ ಹೊಲ್ದಾಗಿದ್ದು ಅಷ್ಟಿಷ್ಟೇ ಮಾಡ್ತೇವೆ ಅಂತೇಳಿ ಅದಕ್ಕೆಲ್ಲ ಸ್ವಲ್ಪ ತಂದಾರ್ರಿ ಅವರು. ರವಾ ಒಂದು ಯಾವಾಗಲೂ ಆತಂತೇಳಿ ಒಂದು ಎಕ್ಸ್ಟ್ರಾ ತೊಗೊಂಬಂದಾರ್ರಿ. ಮೂರು ಕೆ ಜಿ ರವಾ ಹೇಳಿದ್ ನಾನು, ಅವ್ರು ಒಂದು ಕೆ ಜಿ ಎಕ್ಸ್ಟ್ರಾ ತಂದಾರ್ರಿ. ಯಾವಾಗಾರ ಉಪ್ಪಿಟ್ಟಾರೆ ಆಗಲಿ ಶಿರಾರೆ ಆಗಲಿ ಏನರ ಮಾಡ್ಕೊಂಡು ಉಳ್ಳಾಗ ಬರ್ತಂತೇಳಿ ತೊಗೊಂಬಂದಾರ್ರಿ ಅವರು. ನಮ್ದಂತ್ರ ಹಬ್ಬದ ಸಂತಿ ಇಟ್ಟೈತ್ರಿ. ನಾನಂತ್ರ ತವ್ರ ಮನೆಗೆ ಆದ್ರೂ ಹೋಗೋದಾಗಲ್ರಿ ಹಬ್ಬಕ್ಕೆ ಅಂತೇಳಿ. ಅದು ಯಾಕಂದ್ರೆ ಇಲ್ಲಿ ದುಡ್ಡಿ ಕರಾರಿ ಇವ್ರು ಇವರು, ಅದಕ್ಕೆಲಾಗ ಬಿಟ್ಟು ಹೋಗೋದಾಗಲ್ಲಲ್ರಿ. ಅದ್ರ ಕಲಾಗೆ ಬಿಟ್ಟು ಹೋಗೋದಾಗಲ್ಲ ಅಂತೇಳಿ ನಾನು ಇಲ್ಲೇ ಮಾಡ್ಬೇಕಂತ ಮಾಡತ್ತೀನಿ ರೀ. ಅದಕ್ಕೆ ನಮ್ಮ ಅವ್ವರಿಗೂ ಹೇಳೀನಿ ರೀ. ಹಾಂ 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 ಇಲ್ಲೇ ಇಡು. ನಮ್ಮ ಅವ್ವರಿಗೂ ಹೇಳೀನಿ ರೀ ಅವರಿಗೆ ಬರ್ರಿ ಅಂತೇಳಿ. ನಮ್ಮ ಅವ್ವಗ ಆಮೇಲೆ ನಮ್ಮ ಆಯಿಗೆ ನಮ್ಮ ತಮ್ಗಳಿಗೆಲ್ಲ ಹೇಳೀನಿ ರೀ ಅವ್ರಿಗೂ ಬರ್ರಿ ಅಂತೇಳಿ. ಅವ್ರು ಏನೇನು ಮಾಡ್ತಾರೋ ಗೊತ್ತಿಲ್ಲ ರೀ. ನಮ್ಮ ಆಯಿ ಹ್ಞೂ ಅಂದಾಳ್ರಿ. ನಮ್ಮ ಆಯಿ ನಮ್ಮ ಅವ್ವ ಬರ್ತಾರೆ ರೀ ಅವರು. ನಾಳೆಗಾರ ನಾಡ್ದಾರೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರು ಬರತನ ನಾನು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋತೀನಿ ರೀ. ಹಬ್ಬಕ್ಕೆ ಅವರು ಬರ್ತಾರಲ್ರಿ, ಅದಕ್ಕೆ ಒಂದು ಎರಡು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೇಕಂತೇಳಿ ಇಷ್ಟೆಲ್ಲ ತರ್ಸೀನಿ ರೀ ನಾನು. ಪುಟಾಣಿ ದೀಡ್ ಕಿಲೋ ತೊಂಬನ ಎರಡೇ ಒಂದೇ ಕಿಲೋ ತಂದಾರ್ರಿ ಅವರು. ಮತ್ತು ತರಿಸ್ತೀನಿ ರೀ ಅವ್ರಿಗೆ, ಸಂಜೆ ಹೋದ್ರಂದ್ರೆ ತರಿಸ್ತೀನಿ ರೀ ನಾನು. ಮತ್ತು ಗುಲಾಬ್ ಜಾಮೂನ ರಾಯ ಬಂದನಲ್ರಿ, ಅದಕ್ಕೆ ಗುಲಾಬ್ ಜಾಮೂನ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ಗುಲಾಬ್ ಜಾಮೂನ. ಅದಕ್ಕಲ್ಲಾಗೆ ಮಾಡಿ ಇಡ್ಬೇಕಂತೇಳಿ ಮಾಡ್ಲತ್ತೀನಿ ರೀ. ನಾನಂತರೂ ಒಮ್ಮೆ ಮಾಡಿಲ್ಲ, ಒಂದೇ ಸಲ ಮಾಡಿದ್ರಿ. ಅವಾಗ ಎಷ್ಟಾಯ್ತು ನನಗೆ ತರಕಿಲ್ಲ ರೀ. ಏನಿಲ್ಲ ಅಂದ್ರೆ ಒಂದು ಪ್ಯಾಕೆಟ್ದಾಗ ಒಂದು ಮೂವತ್ತು ಮೂವತ್ತೈದು ಹಿಂಗೆ ಆತಿರ್ಬೇಕು ಅನ್ನಿಸ್ತಾವ್ರಿ ನನಗಂತೂ. ಹಿಟ್ಟು ನೋಡಿದ್ರೆ ಥೀಕೆ ಅದ ರೀ, ಹಿಟ್ಟು ಜಾಸ್ತಿನೇ ಅದ. ಹಬ್ಬದ ಸಂತೆ ಅಂದ್ರೆ ಜೋರು ಜೋರು ಅದಾವ್ರಿ ನಾಗರ ಪಂಚಮಿ ಹಬ್ಬದ ಸಂತೆ. ನಾವು ದೀಪಾವಳಿಗೆ ಜಾಸ್ತಿ ಮಾಡಂಗಿಲ್ಲ ರೀ, ಅದಕ್ಕೆ ನಾಗರ ಪಂಚಮಿ ಮಾಡ್ತೀವಲ್ರಿ, ಅದಕ್ಕೆಲಾಗ ಇಷ್ಟೆಲ್ಲ ತಂದಾರಿ. ದೀಪಾವಳಿಗೆ ಜಾಸ್ತಿ ಮಾಡಂಗಿಲ್ಲ ರೀ ನಾವು. ಬರೇ ಒಂದಿಷ್ಟು ಚುರುಮುರಿ ಮಾಡಿದೆ ಅಂದ್ರೆ ಐತ್ರಿ. ಚುರುಮುರಿ ಅಥವಾ ಕರ್ದಂಟ ಕರ್ದಂಟು ಮಾಡಿದ್ರೆ ಮಾಡ್ತೇವೆ, ಮಾಡ್ಲಿಕ್ಕೆ ಇಲ್ರಿ. ಬರೀ ಚುರುಮುರಿ ಮಾಡ್ತೀವಿ, ಮತ್ತೇನು ಮಾಡಂಗಿಲ್ಲ ರೀ ನಾವು ಹಬ್ಬಕ್ಕೆ ಅಂತೇಳಿ. ಬಿಡ್ರಿ ಹಚ್ಚು ಹೊಡಿತಾವ ಅವೆಲ್ಲ ಬಿಡು. ಅವರು ಹೊರಗೆ ಹೋಗ್ಯಾರ, ರಾಧಿಕಾ ರಾಣ ಎಲ್ಲರೂ. ಈಕಿನೇ ಒಬ್ಬಾಕಿಲ್ಲ ಹೇಳಾರಿ, ಬಿಟ್ಕೆರೆ ಹೋಗ್ಯಾರ ಅವರು. ಇಟ್ಟು ಇಲ್ಲೇ ಇದು ಮಾಡ್ಕೆರೆ ಇದು ಮಾಡ್ಯಾರ, ಬಿಟ್ಕೆರೆ ಹೋಗ್ಯಾರ. ನೋಡ್ರಿ ಟೋಟಲ್ ಬಿಲ್ ನೋಡ್ರಿ. ಅಲ್ಲೊಂದು ಜರ ಇಲ್ಲೊಂದು ಜರ ಮಾಡ್ಕೊಂಬಂದಾರಲ್ರಿ. ಒಂದು ತೋಲಿ ಆರುನೂರ ಅರವತ್ತು ರೂಪಾಯಿ ಆಗ್ಯದ್ರಿ. ಆಮೇಲೆ ಇನ್ನೊಂದು ತೋಲಿ ಒಂದು ಸಾವಿರದ ಇದು ಒಂದು ಸಾವಿರದ ಐದುನೂರ ಮೂವತ್ತ್ನಾಲ್ಕು ರೂಪಾಯಿ ಏನಾಗ್ಯದ್ರಿ. ಒಂದು ತೊಲಿಗೆ ಆರುನೂರ ಅರವತ್ತ ಹ್ಞೂ ಆರುನೂರ ಅರವತ್ತು ಆಗ್ಯದ್ರಿ. ಒಂದು ಸ ಒಂದು ತೊಲಿ ಒಂದು ಸಾವಿರದ ಐದುನೂರ ಮೂವತ್ತ್ನಾಲ್ಕು ರೂಪಾಯಿ ಆಗ್ಯದ್ರಿ. ಎರಡು ತೊಲಿ ಇಷ್ಟಿಷ್ಟು ಮಾಡ್ಕೊಂಬಂದಾರ ನೋಡ್ರಿ. ಟೋಟಲ್ ಅಂದ್ರೆ ಭೀ ಒಂದು ಎರಡು ಸಾವಿರ ರೂಪಾಯಿ ಹೋದಂಗೆ ಹೋಗ್ಯದ್ರಿ ನಮ್ಗೆ. ಅದ್ರಾಗ ಅರ್ಧ ತಂದಾರ, ಅರ್ಧ ಬಿಟ್ಟು ಬಂದಾರ. ಇನ್ನು ಇನ್ನೂ ತಂದ್ರೆ ಭಾಳ ಇತ್ತು. ಕೊಬ್ಬರಿ ಅಂತ ಹೆವಿ ರೇಟ್ ಅದ್ರೈತ್ರಿ ಅದು, ಅದಕ್ಕೆಲ್ಲ ಕೊಬ್ಬರಿ ತಂದಿಲ್ಲ ಅವರು. ಕೊಬ್ಬರಿ ಏನಿಲ್ಲ ಅಂದ್ರೆ ಭೀ ಒಂದು ಮೊದಲ ಪಾಶೆ ರೂಪಾಯಿ ಕಿಲೋ ಇತ್ತಂತ್ರಿ, ಅಂದ್ರೆ ಐದುನೂರು ರೂಪಾಯಿ ಕಿಲೋ ನಮ್ಮ ಆಯಿ ಹೇಳಿಳ್ರಿ ನನಗನು. ಇವಾಗ ಮೊನ್ನೆ ಅಂತೇಳಿ ಮತ್ತು ರಾಸನ್ಗೆ ಹೋಗಿದ್ದಲ್ರಿ ನಾನು, ಅವಾಗ ಕೇಳ್ಕೊಂಬಂದ ಕಳಗ ನಾಲ್ಕುನೂರು ಆಗ್ಯದೇನು ಅಂತ ಹೇಳಿಳ್ರಿ. ನನಗೆ ಗೊತ್ತಿಲ್ಲ ರೀ, ಕೇಳ್ಕೊಂಬಂದ್ರೆ ಗೊತ್ತಾ. ಇವರು ಕೇಳ್ಯಾರೇನಿಲ್ಲ ಯಾರಿಗೆ ಗೊತ್ತು ರೀ. ನೋಡ್ರಿ ನಮ್ಮ ಸೋನಿ ಸೋನಿ ಅಂತ ಭಾಳ ಇದು ಆಗ್ಯದ್ರಿ ನೋಡ್ರಿ. ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದಾರಿ ಮಾಮ. ಈಕಿ ನೋಡ್ರಿ ಎಲ್ಲ ಗೋಳೆ ಮಾಡಿ ಇಡತ್ತಾಳ, ಒಂದೊಂದು ಒಂದೊಂದು ಒಕ್ಕತ್ತಾಳ. ಏ ಒಕ್ಕಡ್ಬೇಡ ಮಮ್ಮಿ, ಹೊಡಿತಾವ, ಒಕ್ಕಡ್ಬೇಡವಾ. ಹಾಂ ತಾ, ಹಾಂ ತಾ, ಹಾಂ ಎಷ್ಟು ಶಾಣೆ ನೋಡ್ರಿ ನಮ್ಮ ರಚ್ಚು. ರಚ್ಚು ಅಂತ ಭಾಳ ಅಂದ್ರೆ ಭಾಳ ಶಾಣೆ ನೋಡ್ರಿ. ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದಾರ್ರಿ. ಇದಿಷ್ಟಕ್ಕೆ ಎರಡು ಸಾವಿರ ರೂಪಾಯಿ ಹೋಗ್ಯದ ನೋಡ್ರಿ. ಎರಡು ಸಾವಿರ ರೂಪಾಯಿ ಅಂದ್ರೆ ಸುಮ್ಮನೆ ರೀ, ಅಷ್ಟು ಹೋಗೈತಿ. ನಮ್ಮ ರಚ್ಚು ಭಾಳ ಅಂದ್ರೆ ಭಾಳ ಕೆಟ್ಟ ಮಾಡ್ತಾರೆ. ರಚ್ಚು ಈಗಾರ ಹಾಯ್ ಮಾಡು, ಅಲ್ಲಿ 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 ಹಾಯ್ ನೋಡ್ರಿ. ಇವಾಗ ಹಾಯ್ ಮಾಡತ್ತಾಳ್ರಿ ಈಕಿ. ಹಾಕೆಲ್ಲ ಪಿಶ ಪಿಶ ಹಾಕು. ಪಪ್ಪ ಪಲ್ಲಿ ತಂದ ನೋಡು, ಪಲ್ಲಿ ಪಲ್ಲಿ ಪಪ್ಪ ಪಲ್ಲಿ ತಂದ. ನಮ್ಮ ಮಾಮ ಪಲ್ಲಿ ತಂದ್ರಿ. ಎದಕ್ಕೆ ತಂದ್ರೆ ಯಾರಿಗೆ ಗೊತ್ತಾ? ಮೋಸ್ಟ್ಲಿ ಮಾಲಕ್ರ ಮನೆಗೆ ಒಯ್ಲಿಕ್ಕೆ ತಂದಿರ್ಬೇಕ್ರಿ. ಬರ್ರಿ ನಿಮ್ಗೆ ತೋರಿಸ್ತೇನೆ ಇವೆಲ್ಲ ತೆಗೆದು ಪಲ್ಲಿ ಏನಾರು ತಂದಿರತ್ತೆ. ಹಾಕು ಹಾಕು. ಯವ್ವ ವಜ್ಜೆ ಆಗ್ತದ ರೊಚ್ಚ. ನಮ್ಮ ಮನ್ಯಾಗ ಏನೇ ಸಂತೆ ಮಾಡೋದಿತ್ತಂದ್ರೆ ಅವರೇ ಹೋಗ್ತಾರೆ, ನಾನಂತ್ರ ಜಾಸ್ತಿ ಹೋಗಲ್ಲ, ಯಾವಾಗಾರ ಒಮ್ಮೆ ಹಿಂಗೆ. ಸೋನಿ ಕುಂದ್ರಿ ಇಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ನಮ್ಮ ಮಾಮ ನೋಡ್ರಿ ಕಾಯಿಪಲ್ಯ ತಂದಾರ್ರಿ ಅವರು. ಕಾಯಿಪಲ್ಯ ಅಂತ ಆಗ್ಯದ್ರಿ ಇವಾಗ ಹೊಲ್ದಾಗ ನೋಡ್ರಿ. ಇಲ್ಲಿ ಸೊಕ್ಷಿ ಪಲ್ಯ, ಆಮೇಲೆ ಕೊತ್ತಂಬರಿ ತಂದಿದಿ ನಮ್ಗೊಂಜರ ಆತದ.
ಕೊತ್ತಂಬರಿ ಕೊತ್ತಂಬರಿ.
ಆಮೇಲೆ ಪಾಲಕ ತೊಗೊಂಬಂದಾರ ನೋಡ್ರಿ ಅವರು. ಇಷ್ಟೆಲ್ಲ ತಂದಾರ ನೋಡ್ರಿ ಅವರು. ಇದೆಲ್ಲ ಮಾಲಕರಿಗೆ ಇದು ಮಾಡ್ತಿರ್ಬೇಕ್ರಿ ಅವರು, ತೊಳೆದು ಇಡ್ತಾರೇನ್ರಿ ಮಾಲಕ್ರಿಗೆ ಒಯ್ಲಿಕ್ಕ ನೋಡ್ರಿ. ಹಾಸ್ಯಾರ್ರಿ ಇವಾಗ ತೊಳಿತಾರ್ರಿ ಇದಕ್ಕೆಲ್ಲ ಚಂದ ತೊಳೆದು ಮಾಡಿ ಅವ್ರು ಒಯ್ತಾರ್ರಿ ಹೋಗೋ ಕಳಿಗೆ. ನಿನ್ನೆನೂ ಒಯ್ದಿರಲ್ಲಮ್ಮ, ಮಾರ್ಲಿಕ್ಕೆ ಒಯ್ಲಿತ್ತಾರ ಏನು?
ಹ್ಞೂ ಹ್ಞೂ.
ಹೌದು, ಮಾರ್ಲಿಕ್ಕೆ ಒಯ್ದಿತ್ತಾರತ್ರಿ ಅವರು. ಜಾಸ್ತಿನೇ ಹಾಕ್ಯಾರ ಹೊಲ್ದಾಗ ಅಲ್ಲಿ. ಹಾಕಿ ನಾವು ಹಾಕಕ್ಕಾಗಿ ಸ್ವಲ್ಪ ಅನ್ಸಿತ್ರಿ ಅದು, ಈಗಂತೂ ದೆವ್ವ ಆದಂಗೆ ಆಗ್ಯದ್ರಿ.
ದೆವ್ವ ಆದಂಗೆ.
ಭಾಳ ಅಂದ್ರೆ ಭಾಳ ಆಗ್ಯದ್ರಿ ಪಲ್ಯ ಅಂತೂ. ನೋಡ್ರಿ ಪಾಲಕ್ ಪಲ್ಯ ಒಂದೊಂದು ಎಷ್ಟೆಷ್ಟು ಎಲೆ ಆಗ್ಯಾವ ಅಂತೇಳಿ. ಇದೇನು ಮಣ್ಣು ಹತ್ತದ ಏನು ಏನು ಹುಳ ಹತ್ತೇವ ಹಿಂಗೆ ಮಣ್ಣದಲ್ಲ ಅದೇ ಅಂದನ ಚಿಕ್ಕಿ ಚಿಕ್ಕಿ ಬಿದ್ದಂಗಾಯ್ತು.
ಏಯ್ ಮಣ್ಣು ಜರ್ಸಿನ ಮಣ್ಣು ಇಲ್ಲ. ಹ್ಞೂ
ತೊಳೆ ತೊಳೆದು ಇಡ್ಲತ್ತಾರ್ರಿ ಅವರು, ಮಾರ್ಲಕ್ಕೆ ಒಯ್ತಾರತ್ರಿ. ಅದಕ್ಕೆ ತೊಳೆ ತೊಳೆದು ಇಲ್ಲೇ ಇಲ್ಲೇ ತೊಳ್ಕೊಂಡು ಮಾಡಿ ಒಯ್ತಾರ್ರಿ. ಬಂದೋಳ್ರಿ ರಾಧಿಕಾ ಇಟತನ ಎಲ್ಲಿ ಹೋಗ್ಯಾಳೇನು. ರಚ್ಚು ಬಂದೋಳ್ರಿ. ರಚ್ಚು ನೋಡಿ ಅರ್ಶಿನ ಪ್ಯಾಕೆಟ್ ಹಾಗೆ ಕೈಯಾಗೆ ತೊಗೊಂಬಂದವಳು.
ಹ್ಞೂ
ಬಿಡು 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 ಬಿಡು, ಅಳತಾಳ ಯಾಕೆ ಕಳಿಸ್ತಿ. ತೊಳಿತಾರ ಅವರು ಕ್ಲೀನಾಗಿ ಒಟ್ಟು. ಎಷ್ಟು ತಂದಿದಲ್ಲ ಕೊತ್ತಂಬರಿ,
ಮತ್ತು ಮಾರ್ಲಕ್ಕೆ ಬೇಕಲ್ಲ ಅವ್ರಿಗೆ.
ಮನಾರ್ ಎತ್ತರ ಆಗ್ಯದವ್ರು ಕೊತ್ತಂಬರಿನೂ.
ಆ ಬೀಜ ಮತ್ತೆ ತಿರುಗಿ ಬೀಜ ಅಲ್ಲತ್ ಮತ್ತೆ.
ಬೀಜ ಅವ್ವ ಬೀಜ ಬಿತ್ತಂದ್ರೆ ಮತ್ತೆ ಹೊಳ್ಳಿ ಕೊತ್ತಂಬರಿ ಇದು ಇದನ್ನೇ ಆಗ್ತದೋಡು.
ಹ್ಞೂ ಹಾಂ
ಹ್ಞೂ ಮಳಿ ಅಂತ್ರ ನೋಡ್ರಿ ಬಿಡಲ್ಗ್ಯದ ನಮ್ಮ ಕಡೆ ಅಂತ್ರ. ಎರಡು ಮೂರು ಎರಡು ದಿನ ಐತೇನೋ ಮಾಮ,
ಮೂರು ನಾಲ್ಕು ದಿನ ಆಯ್ತು.
ನಾಲ್ಕು ದಿನ ಐತ್ರಿ ಸಣ್ಣ ಜಿಡಿ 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 ಬರೋದು. ಆಮೇಲೆ ಮೊನ್ನೆ ಒಂದು ಎರಡು ದಿನ ಜಗ್ಗಿ ಹೊಡೆದದ್ರಿ. ಈಗ ಎರಡು ದಿನ ಹತ್ರ ಜಿಡಿ ಜಿಡಿ ಮಳಿನೇ ಬರಾಕತ್ತದ. ಒಟ್ಟ ಬಿಸಿಲೇ ಬಿದ್ದಿಲ್ಲ ನೋಡ್ರಿ ನಾಲ್ಕು ಎರಡು ಮೂರು ನಾಲ್ಕು ದಿನ ಆಯಿತು.
ಸರಿ.
ಶಾದಾವಾಗ ಹಚ್ಚು ನೀ ಬಾಯಿ ಕಡಿ ಇಲ್ಲಿಕಂದ್ರ ಭಾಳ ದವಂತಿ ಮಾಡ್ತಾಳ ಕೈ ಕೈಯಾಗ. ಮಾಡಂದಕ ಮಾಡಲ್ಲ, ಯಾವಾಗಾರೆ ಮಾಡ್ಲಿಕ್ಕೆ ಹೋಗ ಸುಮ್ಮನೆ ಏನ್ರಲ್ಲ ಹಾಳು ಹರಿ ಮಾಡೋದು. ಇನ್ನೂ ಬಂದಿಲ್ರ ಮಾಲಕ್ರ ರೀ, ಇನ್ನೂ ಬಂದಿಲ್ಲಲ್ಲ
ಹಾಂ ಬರ್ತಾರ.
ನೋಡ್ರಿ. ತೊಳೆ ತೊಳೆದು ಇಡ್ಲಾಗತ್ತಾರ. ಇದನ್ನ ಹಾಕಿಲ್ಲ ಅಮ್ಮ ಮುಲಂಗಿ
ಹಾಂ ಎಲ್ಲ ತೊಗೊಂಬರ್ಬೇಕು ಸುಮ್ಮ.
ತರಬೇಕು, ಮುಲಂಗಿನೂ ತರ್ಬೇಕತ್ರಿ. ಮುಲಂಗಿ ಹಾಕ್ಯಾರ. ಅವು ಮುಲಂಗಿ ಇರ್ತಾವಲ್ರಿ ಬೆಳ್ಳಗ, ಅವು ತಂದ್ಕ್ಯಾರ ಅವನು ತೊಳೆದು ಇಡ್ಬೇಕ್ರಿ. ನಿನ್ನೆ ಒಂದು ತೊಳೆ ಒಯ್ದಾರ್ರಿ, ಇವತ್ತು ಅದಕ್ಕೆಲ್ಲ ಕೇಳಿದ್ರಿ ನಾ ಅವ್ರಿಗೆ ಮುಲಂಗಿ ತಂದಿಲ್ಲ ಏನಂತೇಳಿ. ತರ್ಬೇಕತ್ರಿ ನಾ ಮುಲಂಗಿ. ಇದೇನು ಬಾಜಾರ್ದಾಗ ಒಯ್ತಾರೆ ಏನು ಅಲ್ಲೇ ಮನೆ ಬಲ್ಲೇ ಮಾರ್ತಾರ?
ನಮ್ಮಲ್ಲಿ
ಮನೆ ಬಲ್ಲಿ ಸುಮ್ ಕುಂದ್ರ ರಚ್ಚು ರಚ್ಚು ನೋಡು ಪುರ್ರ ಪುರ್ರ
ಏನು
ನಾ ಮಾಡ್ತಾವ ನೋಡು. ಹಂಗೆ ಮಾಡ್ಬೇಡ ಹಂಗ ಉರಿ ಬರ್ತಾವ ಹೂವ ನೋಡ್ರಿ ಹ್ಯಾಂಗ ಮಾಡತ್ತಾಳ ಪುರ್ರತ್ತ. ಸುಮ್ ಕುಂದಿರ್ತಿಲ್ಲ ಹೂವ. ಪಾಲಕ್ಕೆ ಎಟ್ಟು ಹತ್ರ ಆಗ್ಯದಲ್ಲ.
ಏನು ಪೂರ
ಹ್ಞೂ ನೋಡ್ರಿ ಪಾಲಕ್ಕೆ ಎಟ್ಟು ಹತ್ರ ಆಗ್ಯದ ಅಂತೇಳಿ. ಎರಡು ಗಿಡ ಅದಾವೇನೋ, ಎರಡು ಗಿಡ ಅದಾವಲ್ಲ, ಎರಡೇ ಗಿಡ ನೋಡ್ರಿ ಅದು ಎಟ್ಟದ.
ಹಾಂ ಹ್ಞೂ
ಹ್ಞೂ
ಬೀಜದಲ್ಲ
ಬೀಜ ಅಲ್ಲ ಮಣ್ಣು ಅದಾವ.
ಸರಿ.
ಬೀಜ ಮಾಮಿ.
ಪಾಲಕ್ಕಿ ಪಾಲಕ್ ಕಾಯಿಪಲ್ಲೆ ತಿನ್ಬೇಕು, ಬರೀ ಕಾಯಿಪಲ್ಯ.
ಬ್ಯಾಸರ ಬರ್ತದೆವ. ನಾವಂತ್ರ ಇವಾಗ ಸಂತಿ ಅಂತ್ರ ಮಾಡಲಾಗಿದ್ದೇವ್ರಿ, ಬರೀ ಪಾಲಕ ಇದೇ ಇದೇ ವಜ್ಜೆ ಆಗ್ಯದ್ರಿ.
ಹಾಗೆ ಒಯ್ದ್ರೆ ಬರಲಾ?
ಅಲ್ಲಿ ಮನ್ಯಾಗ ಮುರಿತಾರ ಒಯ್ದು ಮನ್ಯಾಗ.
ಹ್ಞೂ.
ಮುರ್ಸು ಪಡಿಸ್ತಾರ.